ಇದು ನನಗೆ ಬಹಳ ಖುಷಿ ಆಯಿತು. ನಿಜ ಹೇಳಬೇಕು ಅಂದರೆ ಇವತ್ತು ನನಗೆ ಬೇರೆ ಗೆಸ್ಟ್ಗಳಿದ್ದರು. ಆ ನಡುವೆ ಒಂದು ಫೋನ್ ಬಂತು. ನಾನು ಶಶಿಕಲಾ ಅಂತ ಕಲಾವಿದೆ ಅಂತ ಹೇಳಿದರು. ನಾನು ಒಂದು 10 ನಿಮಿಷದ ನಂತರ ಫೋನ್ ಮಾಡಿ, ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ ಅಂತ ನಾನು 10 ನಿಮಿಷದ ನಂತರ ನಾನೇ ಫೋನ್ ಮಾಡಿದೆ. ಅವಾಗ ಅವ್ರು ಹೇಳಿದರು, ನಾನು ಕಲಾವಿದೆ, Hasssn ಬಸ್ ಸ್ಟ್ಯಾಂಡ್ನಲ್ಲೇ ಇದ್ದೀನಿ, ನಿಮ್ಮನ್ನು ಭೇಟಿ ಮಾಡಬೇಕು ಅಂತ. ಅದಕ್ಕೆ ಆಯಿತು ಬನ್ನಿ ಅಂತ ಹೇಳಿದೆ. ಆಮೇಲೆ ಅವರು ಡ್ರೈವರ್ಗೆ ಕೊಡಿ, ನಾನು ಮನೆಯ ಗುರ್ತನ್ನು ಹೇಳ್ತೀನಿ ಅಂತ ಹೇಳಿದೆ. ಹಾಗೆ ಡ್ರೈವರ್ಗೆ ಗೈಡೆನ್ಸ್ ಕೊಟ್ಟೆ. ಆಮೇಲೆ ನೋಡಿದರೆ ನನಗೆ ಇನ್ನೊಂದು ಫೋನ್ ಬಂತು, ಅದರಲ್ಲಿ ಬ್ಯುಸಿ ಆದೆ. ಇವರು ಸುಮಾರು ಹೊತ್ತು ಬರಲೇ ಇಲ್ಲ. ನನಗೆ ಮತ್ತೆ ಗಾಬರಿ ಆಯಿತು, ದಾರಿ ತಪ್ಪು ಬಿಟ್ಟಿದ್ದಾರೋ ಏನೋ ಅಂತ ಅಂದ್ಕೊಳ್ಳೋ ಅಷ್ಟರಲ್ಲಿ ಇವರೇ ಬಂದರು, ಸರಿಯಾದ ದಾರಿಯಲ್ಲೇ ಬಂದರು. ಆದರೆ ಯಾಕೆ ತಡ ಆಯಿತು ಅಂತ ಕೇಳಿದೆ. ನನಗೆ ಗಾಬರಿ ಆಯಿತು, ನಾನು ನಿಮಗೆ ಫೋನ್ ಮಾಡೋಳಿದ್ದೆ, ಯಾಕೆ ತಡ ಆಯಿತು ಅಂದರೆ ಇವರು ಈ ಬಾಗಿನ ಎಲ್ಲ ಶೇಖರಿಸಿ ತರೋದಿಕ್ಕೆ ಅವರು ಆಟೋದವ್ರ ಜೊತೇಲಿ ಸುತ್ತಾಡಿ ಪಾಪ ಅಷ್ಟೆಲ್ಲ ಇವೆಲ್ಲವನ್ನು ತಗೊಂಡು ನಮ್ಮ ಮನೆಗೆ ಬಂದರು. ನನಗೆ ಬಹಳ ಸಂತೋಷ ಆಯಿತು. ಯಾಕೆಂದರೆ ಹಿಂದೆ ನಾನು ಚಿಕ್ಕವಳಿದ್ದಾಗ, ನನ್ನ ತಂದೆ ತಾಯಿಯರ ಜೊತೆಲಿದ್ದಾಗ ನಾನು ಯಾವಾಗಲೂ ಹೀಗೆ ಹಬ್ಬದಲ್ಲಿ ವಿನಿಮಯ ಮಾಡ್ತಾ ಇದ್ದಿದ್ದು. ನಮ್ಮ ರಂಜಾನ್ ಬಕ್ರೀದ್ ಹಬ್ಬಗಳಾದಂಥ ಸಂದರ್ಭದಲ್ಲಿ ನಮ್ಮ ಅಕ್ಕಪಕ್ಕದ ನೆರೆ ಹೊರೆಯವರ ಹಬ್ಬ ಮಾಡದೇ ಇದ್ದಂತಹ ಬೇರೆ ಸಂಪ್ರದಾಯದ ಆಚರಣೆಯ ಎಲ್ಲ ಜನರ ಮನೆಗೂ ನಮ್ಮ ಹಬ್ಬದ ಸಕಲ ಪದಾರ್ಥಗಳನ್ನು ಕೊಟ್ಟು ಬರ್ತಾ ಇದ್ವಿ ನಾವು. ಅವರ ಮನೆಯ ಒಬ್ಬಿಟ್ಟು ಕೂಡ ನನಗೆ ಯಾವಾಗಲೂ ನಿರೀಕ್ಷೆ ಇರ್ತಾ ಇತ್ತು. ಹೀಗಿದ್ದಂಥ ಒಂದು ಪ್ರೀತಿ ವಾತ್ಸಲ್ಯ ಇವತ್ತಿಗೂ ಕೂಡ ನಡ್ಕೊಂಡು ಬರ್ತಾ ಇದೆಯಲ್ಲ. ಶಶಿಕಲಾ ಅಂತ ತುಂಬ ಆಪ್ತವಾದಂತಹ, ತುಂಬ ಹೃದಯವಂತ ಹೆಣ್ಣುಮಗಳು ಹುಡುಕಿಕೊಂಡು ಬಂದು ಈ ಥರದ ಪ್ರೀತಿ ಮತ್ತು ಅಭಿಮಾನದಿಂದ ಏನು ಈ ಬಾಗಿನ ಕೊಟ್ಟರು, ನಾನು ನಿಜವಾಗಿಯೂ ಅವರನ್ನು ಹೃತ್ಪೂರ್ವಕವಾಗಿ ನಾನು ನಮಸ್ಕಾರ ಮಾಡ್ತೀನಿ. ನನಗೆ ಖುಷಿ ಆಯಿತು. ಈ ಪ್ರೀತಿ ವಾತ್ಸಲ್ಯನೇ ನಮ್ಮನ್ನು ಬದುಕಲು ಕೊಟ್ಟಿರೋದು, ಜೀವನದ ಶಕ್ತಿ ಕೊಟ್ಟಿರೋದು, ಜೀವನ ಪ್ರೀತಿ ದೊರಕ್ತಾ ಇರ್ತಕ್ಕಂಥದ್ದು ನಮಗೆ ಇಂತಹ ಭಾವಗಳಿಂದಲೇ. ಮತ್ತು ನನ್ನ ಕರ್ತೃತ್ವ ಶಕ್ತಿ, ನನ್ನ ಸಾಹಿತ್ಯಕ್ಕೂ ಕೂಡ ಪ್ರೇರಣೆ ಇಂತಹ ಒಂದು ಅಭಿಮಾನ ಮತ್ತು ಪ್ರೀತಿನೇ. Thank you Shashikala, ತುಂಬ thanks.
ನಿಜವಾಗ್ಲೂ ನನಗಂತೂ ತುಂಬ ಖುಷಿ ನೀವು ಬರ್ತಾ ಇರೋದು. ಸುಮ್ಮನೆ ಇಲ್ಲ, ದಸರಾ ಅನ್ನೋದು ಅಷ್ಟು ಸುಲಭದ ಮಾತಲ್ಲ.
ಹೌದು,
ತುಂಬ ಪವಿತ್ರವಾದ ಜಾಗ ಅದು.
ಹೌದು,
ತುಂಬ ಪವಿತ್ರವಾದ ಜಾಗ. ಆ ಜಾಗಕ್ಕೆ ಆ ತಾಯಿ ಕರ್ಸ್ಕೊಳ್ತಾರದು ನಿಮ್ಗೆ ಎಷ್ಟು ಖುಷಿ ಅನ್ಸುತ್ತೆ?
ಖಂಡಿತವಾಗಿಯೂ ಇದು ಖುಷಿಯ ವಿಷಯ ಇದು.
ಇದನ್ನು ಹಲವಾರು ಪ್ರಭೇದಗಳಲ್ಲಿ ನಾವು ನೋಡ್ಬೋದು. ನೀವು ಚಾಮುಂಡೇಶ್ವರಿ ತಾಯಿ ಅಂತೀರಿ, ನಿಮ್ಮ ಭಾವವನ್ನು ಕೂಡ ನಾನು ಗೌರವಿಸ್ತೀನಿ. ಅನೇಕರು ಇದನ್ನು ನಾಡ ಹಬ್ಬ ಅಂತ ಕರೀತಾರೆ, ಅದನ್ನು ಕೂಡ ಗೌರವಿಸ್ತೀನಿ. ಇದು ಒಂದು ನಮ್ಮ ನಾಡ ಹಬ್ಬ ಮತ್ತು ನೀವೇನು ಚಾಮುಂಡೇಶ್ವರಿ ತಾಯಿ ಅಂತ ಬಹಳ ಪ್ರೀತಿ ಅಭಿಮಾನದಿಂದ ಕರಿತೀರಿ. ಈಗೆಲ್ಲ ನಮ್ಮ ಸಂಸ್ಕೃತಿಯ ಒಂದು ಭಾಗವೇ ಆಗಿದೆ, ಈ ನಾಡಿನ ಒಂದು ಭಾಗವೇ ಆಗಿದೆ. ಹೀಗಾಗಿ ನನಗೂ ಪ್ರಿಯವಾಗಿದೆ. ನಾನು ಕೂಡ ಇದನ್ನು ಗೌರವಿಸ್ತಕ್ಕಂಥ ಒಂದು ಹಬ್ಬ ಆಗದೆ, ಪ್ರೀತಿಯಿಂದ ಪಾಲ್ಗೊಳ್ಳತಕ್ಕಂಥ ಒಂದು ಹಬ್ಬವೇ ಆಗಿದೆ. ಬಾಲ್ಯದಿಂದಲೂ ನಾನು ಯಾವತ್ತಿಗೂ ಕೂಡ ನನ್ನ ತಂದೆ ತಾಯಿಯರ ಜೊತೆಯಲ್ಲಿ ಜಂಬೂ ಸವಾರಿ ನೋಡಲಿಕ್ಕೆ ಹೋಗ್ತಾನೆ ಇದ್ದೆ ನಾನು. ಆದರೆ ಈ ಸಾರಿ ಈ ದಸರಾ ಉದ್ಘಾಟನೆಯ ಸಂದರ್ಭದ ಆಹ್ವಾನವೇ ನನಗೆ ಬಂದಿದೆ. ಹೀಗಾಗಿ ನನಗೆ ಬಹಳ ಸಂತೋಷದ ವಿಷಯ ಇದು.
ಮೇಡಮ್, ನೀವು